ಒಂದು two three days Sudeep sir ಬಂದು ಹೇಳಿದ್ರು, ಇದು ಆಚೆ ಹೋದ್ಮೇಲೂ ರೆಡಿ ಆಗ್ಬೋದು, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ತುಂಬ ಚೆನ್ನಾಗಿ ಆಡ್ತಾ ಇದ್ದೀರಾ ಆಡಿ ಅಂದು. ಆಗಿಂದ ಮತ್ತೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದೇ ಬಿಟ್ಬಿಟ್ಟೆ ನಾನು. It's okay, ಆಚೆ ಬಂದಿದ್ದೀನಿ, I can again come back. ಏನಿಲ್ಲ, ನಿದ್ದೆ,
ನಿದ್ದೆನಾ? <laughs>
ನಾಲ್ಕು ಗೋಡೆ, ಫೋನ್ ಇಲ್ಲ. ಆ್ಯಂಡ್ ಏನೇ ಆದರೂ ಅಲ್ಲಿರೋ ಕಂಟೆಸ್ಟೆಂಟ್ ಬಗ್ಗೆನೇ ಯೋಚನೆಗಳು ಬರ್ತಾ ಇರುತ್ತೆ. ಅವ್ರೇನು ಯೋಚನೆ ಮಾಡ್ತಾರೆ, ಅವ್ರ ನೆಕ್ಸ್ಟ್ ಮೂವ್ ಏನು, ಅವ್ರು ಹೆಂಗೆ ಆಟ ಆಡ್ತಾರೆ, ನಾನು ಹೆಂಗೆ ಆಟ ಆಡಬೇಕು, ಮೈಂಡಲ್ಲಿ ಓಡ್ತಾನೆ ಇರುತ್ತೆ, ನಿದ್ದೆ ಬರಲ್ಲ, ಏನು ಮಾಡೋದು, ತುಂಬ ಸ್ಟ್ರೆಸ್.
ಹ್ಮ್ ಕ್ಯಾಲ್ಕುಲೇಷನ್ಸ್.
ಆ್ಯಕ್ಚುಲಿ ಆಚೆ ಬಂದಾಗ ನನ್ನ ಮೈಂಡ್ ಕಂಪ್ಲೀಟಾಗಿ ಬ್ಲಾಕ್ ಆಗೋಯ್ತು. ಯಾಕಂದರೆ ಈ ಬೇರೆಯವ್ರಿಗಾದ್ರೆ ಆಚೆ ಬಂದಾಗ ಡೈರೆಕ್ಟಾಗಿ ರೂಮಿಗೆ ಕರ್ಕೊಂಡು ಹೋಗೋದು, ನಮ್ಗಾದ್ರೆ ಸ್ಟೇಜಿಗೆ ಕರ್ಕೊಂಡು ಹೋದ್ವಲ್ಲ, ಸೋ ಮಚ್ ಲೈಟ್ಸು, ಆ ಕ್ರೌಡು ಅಂತ ಡೈಜೆಸ್ಟ್ ಪ್ರೊಸೆಸ್ ಆಗ್ತಾ ಇರಲಿಲ್ಲ ಮೈಂಡ್. ನನಗೆ ಹೆಡ್ಡೇಕ್ ಬಂದ್ಬಿಡ್ತು ನಿನ್ನೆ ಆ ಸ್ಟೇಜಲ್ಲಿ ಇರುವಾಗ. ನನಗೊಂದು ಒನ್ ಟೂ ಅವರ್ಸ್ ಹಂಗೆ ಸುಮ್ಮನೆ ಕೂತಿದ್ದೆ, ಏನೋ ಒಂದು ಮೈಂಡ್ ಪ್ರೊಸೆಸ್ ಆಗ್ತಾ ಇರಲಿಲ್ಲ, ಎಲ್ಲ ನೋಡಿ, ಜನನ್ನ ನೋಡಿ. ಆಮೇಲೆ ಒಂದು ಸ್ವಲ್ಪ ಇದಾಯ್ತು ನನಗೆ, ಒಂಥರ ನಾರ್ಮಲ್ ಆಗ್ತಾ ಬಂದೆ. ಇಲ್ಲ, ನಾನು ಶ್ರುತಿ ಮೇಡಮ್ ಬಂದಾಗೆ ಅನ್ನಿಸ್ತು ಮೋಸ್ಟ್ಲಿ ನಾನೇ ಇರ್ಬೋದು ಅಂತ. ಯಾಕೆ ಅಂದರೆ ಕ್ವಾಟ್ಲೆ ಕಿಚನಲ್ಲಿ ಅವರೇ ನನಗೆ ಟ್ರೋಫಿ ಕೊಟ್ಟಿದ್ದು, ಮೇ ಬಿ ಯಾಕೋ ಇದರಲ್ಲೇ ಇರ್ಬೋದೇನೋ ಅಂತ. But I am happy, I am very proud. ಏನೂ ಮಾಡೋಕ್ಕಾಗಲ್ಲ, ಆಟ ಅಂತ ಬಂದಮೇಲೆ it's just a number. Stage ಮೇಲೆ ಹೋದಾಗ ಸುದೀಪ್ ಸರ್ ನಿನ್ನ ವ್ಯಕ್ತಿತ್ವ ತುಂಬ ಚೆನ್ನಾಗಿತ್ತು, ಇದ್ರೆ ರಘು ಥರ ಇರಬೇಕು ಅಂದರು. ನನಗೆ ಅದೇ ಒಂದು ವಿನ್ನಿಂಗ್ ಮೂಮೆಂಟ್ ಥರ ಅನ್ನಿಸ್ತು. ಏನಿಲ್ಲ, ಮೂರು ಜನದ್ದು ಒಂದೇ ಕಾಮನ್ನು, ಮೂರು ಜನನು ಮನೇಲಿ ಜೀವಿಸ್ತಾ ಇದ್ವಿ. ಆ್ಯಂಡ್ ಏನು ಪ್ಲ್ಯಾನ್ ಮಾಡ್ಕೊತಾ ಇರಲಿಲ್ಲ ನಾವು. ಸುಮ್ಮನೆ ಮನೇಲಿ ನಾವು ಏನೋ ಫ್ಯಾಮಿಲಿ ಮೆಂಬರ್ಸ್ ಥರ ಇದ್ವಿ, ಜಗಳ ಆಡೋ ಟೈಮಲ್ಲಿ ಜಗಳ ಆಡ್ತಾ ಇದ್ವಿ, ಒಂದು ಹತ್ತು ನಿಮಿಷದಲ್ಲಿ ಸರಿ ಹೋಗ್ತಾ ಇದ್ವಿ, ಟಾಸ್ಕ್ ಬಂದಾಗ ಆಟ ಆಡ್ತಾ ಇದ್ವಿ. ನಮ್ಮದೇ ಒಂದು ಕನೆಕ್ಷನ್ ಇತ್ತು. ನಾನು ಮಾತಾಡೋದು, ಗಿಲ್ಲಿ ಮಾತಾಡೋದು, ರಕ್ಷಿತಾ ಎಲ್ಲ ಕನೆಕ್ಟ್ ಆಗ್ತಾ ಇತ್ತು. ಅದು ನಾವು ಬೇರೆಯವ್ರ ಜೊತೆ ಮಾತಾಡಿದಾಗ ಎಲ್ಲೋ ವೈಬ್ ಕನೆಕ್ಟ್ ಆಗ್ತಾ ಇರಲಿಲ್ಲ, ನಮ್ಮ ಕಾಮಿಡಿಗಳಾಗಲಿ, ನಮ್ಮ ಮಾತುಗಳಾಗಲಿ. ನಮ್ಮ ಮೂರು ಜನಕ್ಕೆ ತುಂಬ ಕನೆಕ್ಷನ್ ಆಯಿತು. ಸೊ ರಕ್ಷಿತಾ ಲೈಕ್ ನನ್ನ ಸಿಸ್ಟರು, ಡಾಟರು, ಆ ಥರ ಒಂದು ಫೀಲಿಂಗ್ ಇತ್ತು. ಆ್ಯಕ್ಚುಲಿ ಅವಳು ಆಚೆ ಹೋಗುವಾಗ ನನಗೆ ಬೇಜಾರಾಯಿತು, ಮತ್ತೆ ವಾಪಸ್ ಬಂದ್ಲು. And Gilli Gilli like a life time friend ಥರ ನನಗೊಂದು. ಅವಾಗ ಅವಾಗ ಜಗಳನೂ ಆಡ್ತಾ ಇದ್ವಿ, ಮತ್ತೆ ನನ್ನ ಮೇಲೆ ತೊಡೆ ಮೇಲೆ ಬಂದು ಮಲ್ಗೋನು. ಸೊ ಆ ಥರ ಒಂದು ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿತ್ತು.